ಹಾಗಾಗಿ ನಾವು ಅದನ್ನೆಲ್ಲ ಸುಮ್ಮನೆ ಬಿಸಾಡುವುದಿಲ್ಲ, ಅಂಗನವಾಡಿಗೆ ಕೊಡ್ತೇವೆ. ಅಲ್ಲಿ ಸ್ವಲ್ಪ
Chunatake, ta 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 ta. Koimuze, ta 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 ta.
Welcome to our channel Karaavali family.
Hi, good morning. ನಾನಿವತ್ತು ಮೆಂತೆ ಚಪಾತಿ ಮಾಡಬೇಕು ಅಂತ ಇದ್ದೇನೆ ಬ್ರೇಕ್ಫಾಸ್ಟಿಗೆ. ಋತ್ವ ಏಳಲಿಲ್ಲ, ಹೇಳ್ಬೇಕಷ್ಟೇ. ಮೆಂತೆ ಚಪಾತಿ ರೆಸಿಪಿಯನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತೇನೆ, ನೋಡಿ ಹೇಗೆ ಮಾಡೋದಂತ. ಮೆಂತೆ ಸೊಪ್ಪನ್ನು ಹೀಗೆ ಡೈರೆಕ್ಟಾಗಿ ಏನಾದರೂ ಪಲ್ಯ ಮಾಡಿದ್ರೆಲ್ಲ ಕೆಲವರು ತಿನ್ನೋದಿಲ್ಲ, ಕಹಿ ಅಂತ, ಕಹಿ ಬರ್ತದೆ ಅದು ಸ್ವಲ್ಪ. ಹಾಗಾಗಿ ಈ ಥರ ಚಪಾತಿಗೆ ಹಾಕಿ ಮಾಡಿದರೆ ಅದು ಕಹಿ ಬರುವುದಿಲ್ಲ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಸೊಪ್ಪು ಯಾವತ್ತು ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ಹಾಗಾಗಿ ಚಪಾತಿಗೆ ಹಾಕಿ ಮಾಡಿದರೆ ಆ ಕಹಿ ಗೊತ್ತಾಗೋದಿಲ್ಲ. ಹಾಗಾಗಿ ಎಲ್ಲರೂ ಇಷ್ಟಪಡ್ತಾರೆ ಇದನ್ನು, ಮೆಂತ್ಯ ಸೊಪ್ಪಿನ ಚಪಾತಿ ಮಾಡಿದರೆ. ನೀವು ಒಮ್ಮೆ ಟ್ರೈ ಮಾಡಿ. ನಿನ್ನೆ ಪೂರಿಗೆ ಅಂತ ಹಿಟ್ಟು ಕಲಸಿದ್ದದರಲ್ಲಿ ಸ್ವಲ್ಪ ಹಿಟ್ಟಿತ್ತು. ಅದಕ್ಕೆ ಆ ಪಾತ್ರೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಬೇಕಾದಷ್ಟು, ರುಚಿಗೆ ಎಷ್ಟು ಬೇಕಷ್ಟು. ಹಾಗೆ ಸ್ವಲ್ಪ ನೀರು ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಅದನ್ನು ಮಿಕ್ಸ್ ಉಪ್ಪು ಕರಗುವವರೆಗೆ ಅದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಮೆಂತ್ಯ ಸೊಪ್ಪನ್ನು ಸಣ್ಣ ಸಣ್ಣ ಪೀಸ್ ಮಾಡಿರ್ತೇವೆ, ಅದನ್ನು ನೀರಿಗೆ ಫಸ್ಟ್ ಹಾಕ್ಕೊಳ್ಬೇಕು. ಆಮೇಲೆ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ಆ ನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಪೌಡರ್ ಗೋಧಿದು ಹುಡಿ ಹಾಕಿದ ನಂತರ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾವು ಉಳಿದ ಚಪಾತಿಗೆ ಹೇಗೆ ಹಿಟ್ಟನ್ನು ಹದ ಮಾಡ್ಕೊಳ್ತೇವೆ ಆ ಥರನೇ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೇಲಿಂದ ಆಮೇಲೆ ವಾಪಸ್ ಸ್ವಲ್ಪ ಹದ ಮಾಡ್ಕೊಳ್ಬೇಕು. ಅದು ಸ್ಮೂತ್ ಬರ್ತದೆ ಒಳ್ಳೆ ಚಪಾತಿ ಹಾಗೆ ಮಾಡಿದರೆ. ಹಾಗೆ ಮಾಡಿ ಒಂದು 5-10 ಮಿನಿಟ್ಸ್ ಇಟ್ಟರೆ ಒಳ್ಳೆಯದು. ಟೈಮ್ ಇಲ್ಲ ಅಂದರೆ ಅದೇ ಕೂಡಲೇ ಮತ್ತೆ ಚಪಾತಿ ಮಾಡ್ಕೊಳ್ಬೋದು. ಒಂದು 10 ಮಿನಿಟ್ಸ್ ಎಲ್ಲ ಇಟ್ಟರೆ ಚಪಾತಿ ಒಳ್ಳೆ ಸ್ಮೂತಾಗಿ ಬರ್ತದೆ. ನೋಡಿ, ಈಗ ಹಿಟ್ಟು ಕಲಸಿ ಆಗಿದೆ. ಅಷ್ಟು ಸ್ಮೂತ್ ಬಂದರೆ ಸಾಕು. ಇದಕ್ಕೆ ಈಗ ನೋಡಿ ಎಣ್ಣೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಳ್ತೇನೆ ನಾನು. ಆಮೇಲೆ ನೋಡಿ ಚಪಾತಿ ಥರನೇ ಲಟ್ಟಿಸಿದರೆ ಆಯಿತು. ಹಾಯ್, ನೋಡಿ ಬಟ್ಟೆ ರಾಶಿ ನೋಡಿ ಇಲ್ಲಿ.
ನೋಡಿದ್ರಲ್ಲ ಬಟ್ಟೆ ರಾಶಿ, ಇದು ವಾಶ್ ಮಾಡಲಿಕ್ಕೆ ಇಟ್ಟದಲ್ಲ, ಋತೊಂದು ಓಲ್ಡ್ ಡ್ರೆಸ್ ಸ್ವಲ್ಪ, ತುಂಬ ಓಲ್ಡ್ ಅಲ್ಲ, ಒಂದು ಎರಡು ಮೂರು ಸಲ ಎಲ್ಲ ಹಾಕಿರ್ತಾಳೆ ಕೆಲವೆಲ್ಲ. ಈಗ ಮಕ್ಕಳು ಬೇಗ ಬೆಳೆಯುವುದಲ್ಲ, ಅದಕ್ಕೆ ಹಾಗೆ ಅವಳಿಗೆ ಸ್ವಲ್ಪ ಶಾರ್ಟ್ ಆಗಿರ್ತದೆ. ಮತ್ತು ಕೆಲವಳು ಇಷ್ಟ ಇಲ್ಲದನ್ನು ತಗೊಳ್ಳುವಾಗ ಇಷ್ಟ ಇರ್ತದೆ, ಆಮೇಲೆ ಒಂದು ಎರಡು ಸಲ ಹಾಕಿದಾಗ ಅವಳಿಗೆ ಅಷ್ಟು ಇಷ್ಟ ಆಗೋಲ್ಲ, ಮತ್ತು ಅದು ಹಾಕಲಿಕ್ಕೆ ಹೋಗುದಿಲ್ಲ ಅವಳು. ಹಾಗಾಗಿ ನಾವು ಅದನ್ನೆಲ್ಲ ಸುಮ್ಮನೆ ಬಿಸಾಡುವುದಿಲ್ಲ, ಅಂಗನವಾಡಿಗೆ ಕೊಡ್ತೇವೆ. ಅಲ್ಲಿ ಸ್ವಲ್ಪ ಪಾಪದವರಿದ್ದರೆ ಅಲ್ಲಿ ಮಕ್ಕಳಿಗೆ ಅವ್ರ ಟೀಚರ್ನವರು ಕೊಡ್ತಾರೆ. ಅದು ನಮಗೆ ಪರಿಚಯದ ಟೀಚರ್ ಅವರು, ಹಾಗಾಗಿ ಅವರು ಕೊಡ್ತಾರೆ. ನಾವು ಮೊದಲು ಕೂಡ ಹಾಗೆ ಅವಳದು ಮೊದಲೆಲ್ಲ ತುಂಬ ಅವಳಿಗೆ ಸಣ್ಣದಿರುವಾಗ ಮ್ಯಾಚಿಂಗ್ ಶೂಸ್, ತುಂಬ ಡ್ರೆಸ್ಸಸ್ ಎಲ್ಲ ತಗೊಳ್ತಿದ್ದದ್ದು. ಹಾಗೆ ಅದನ್ನೆಲ್ಲ ಕೊಡ್ತಿದ್ದೆವು, ಆ ಶೂಸ್ ಕೂಡ ಕೊಡ್ತಿದ್ದೆವು. ಆಮೇಲೆ ಸೈಕಲ್ ಕೂಡ ಹಾಗೆ ಅವಳದ್ದು, ಅದನ್ನು ಕೂಡ ನಾವು ಅಲ್ಲಿಗೆ ಕೊಟ್ಟದ್ದು. ಮಕ್ಕಳಾದ್ರೆ ಆಟ ಆಡ್ಕೊಳ್ಳಿ ಅಲ್ಲಿ, ಅದನ್ನಂದರೆ ಅಂಗನವಾಡಿಗೆ ಅಂತ ಕೊಟ್ಟದ್ದು, ಅಲ್ಲಿ ಮಕ್ಕಳು ಆಟ ಆಡ್ಕೊಳ್ತಾ ಇದ್ರು. ಈಗ ಹಾಗೆ ಅವತ್ತೆಲ್ಲ ಕೊಟ್ಟೆ. ಈಗ ತುಂಬ ಸಮಯ ಇತ್ತು ಕೊಡದೆ ನಾನು ಡ್ರೆಸ್ ಎಲ್ಲ, ಹಾಗೆ ಸ್ವಲ್ಪ ಉಂಟು ಡ್ರೆಸ್. ಹಾಗೆ ಇದನ್ನೆಲ್ಲ ಕೊಡುವ ಅಂತ ನೋಡಿ. ಇದೆಲ್ಲ ಅವಳೊಂದು ಎರಡು ಸಲ ಎಲ್ಲ ಹಾಕಿದ್ದಾಳೆ ಅಷ್ಟೇ. ಟಾಪ್ ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ಕೂಡ ಉಂಟು ನೋಡಿ, ಈ ಥರ ಪ್ಯಾಂಟ್. ಅವಳು ಡ್ರೆಸ್ಸನ್ನಂದರೆ ತುಂಬ ಹಾಳು ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಕಲೆ ಕೂಡ ಆಗೋದಿಲ್ಲ. ಅವಳು ತುಂಬ ನೀಟಾಗಿ ಇಟ್ಕೊಳ್ತಾಳೆ ಸಣ್ಣದ್ರಲ್ಲೇ. ಹಾಗಾಗಿ ನಮಗೆ ಕೊಡಲಿಕ್ಕೆ ಮನಸ್ಸು ಬರ್ತದೆ. ಅಂದರೆ ನಾನು ಈಗ ಬೇರೆ ಯಾರಿಗಾದರೂ ಸಹ ಹೇಳೋದಷ್ಟೇ, ನಾವೀಗ ಬೇರೆ ಬಟ್ಟೆ ನಮ್ಮದು ಹಳತು ಕೊಡ್ತೇವೆ ಅಂತ ಹೇಳಿದರೆ ತುಂಬ ಏನಾದರೂ ಮಾರ್ಕ್ಸ್ ಆದದ್ದು ಅಥವಾ ತುಂಬ ಹಳತ್ತೆಲ್ಲ ಕೊಡಲಿಕ್ಕೆ ಹೋಗಬೇಡಿ, ಅದು ತಗೊಳ್ಳೋರಿಗೂ ಸಹ ತುಂಬ ಬೇಜಾರಾಗ್ತದೆ. ಅಂದರೆ ನಾವು ಕೊಡ್ತೇವಲ್ಲ ಅಂತ ತಗೊಳ್ತಾರೆ ಅಷ್ಟೇ, ಆಮೇಲೆ ಅದು ಅವರು ಯೂಸ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ತಗೊಳ್ಳುವಾಗ ಕೂಡ ತುಂಬ ಬೇಜಾರಾಗ್ತದೆ. ಹಾಗಾಗಿ ಸ್ವಲ್ಪ ಒಳ್ಳೇದಿರುವಂಥದ್ದನ್ನೇ ಕೊಡಿ, ಸಣ್ಣದಾಗುವಂಥದ್ದು ಆ ಥರದ್ದೆಲ್ಲ. ಆಗ ಅವರು ತುಂಬ ಇದೆ. ಇದು ಇದು ನೋಡಿ, ಒಂದು ಸಲ ಸಹ ಹಾಕಲಿಲ್ಲ. ಇದು ಇದು ಫ್ರಾಕ್ ಅವಳದ್ದು ಒಂದು, ಇದು ಸ್ವಲ್ಪ ಶಾರ್ಟ್ ಆಗ್ತದೆ. ಇದು ನನ್ನ ಫೇವ್ರೇಟ್ ಇದು ಡ್ರೆಸ್. ಆದರೆ ಕೊಡಲಿಕ್ಕೆ ಅಂದರೆ ಇಟ್ಕೊಂಡು ಕೂಡ ಎಂತ ಯೂಸ್ ಇಲ್ಲಲ್ಲ, ಸುಮ್ಮನೆ ಇಟ್ಕೊಂಡು ಯಾಕೆ ಸುಮ್ಮನೆ ವೇಸ್ಟ್ ಮಾಡಿ, ಪಾಪ ಮಕ್ಕಳು ಪಾಪದವರಾದ್ರೆ ಹಾಕೊಳ್ತಾರಲ್ಲ ಅಂತ. ಆ ಥರ ತುಂಬ ಉಂಟು. ಇದು ನೋಡಿ ಗೌನ್, ಇದೆಲ್ಲ ಸಣ್ಣದಾಗ್ತದೆ. ಇದೆಲ್ಲ ತುಂಬ ಸಲ ಹಾಕಲಿಲ್ಲ ಅವಳು. ನೋಡಿ, ಇದು ಬರ್ಡೇದು ಒಂದು ಇದರದ್ದು ಡ್ರೆಸ್, ಇದರದ್ದು ಫ್ರಾಕ್, ಇದು ಟಾಪ್, ಇದು ಸ್ಕರ್ಟ್. ಇದು ನಾನಂದರೆ ಇದನ್ನು ತಗೊಂಡು ಇಂಥದ್ದು ಎರಡು ಮೂರು ಉಂಟು, ಬೇರೆ ಕಲರ್ ಬೇರೆ ಬೇರೆ. ಇದು ನಾನು ಪುತ್ತೂರಿಂದ ತಗೊಂಡಿದ್ದೆ. ಇದನ್ನು ತಗೊಂಡು ಹೋಗುವಾಗ ನಾನು ಅವಳನ್ನು ಕರ್ಕೊಂಡು ಹೋಗಿರಲಿಲ್ಲ, ಹಾಗೆ ಇದು ಸ್ವಲ್ಪ ಸೈಜ್ ತಗೊಳ್ಳುವಾಗಲೇ ಸಣ್ಣದಾಯಿತು. ಹಾಗಾಗಿ ಇದನ್ನು ಹಾಗೆ ಇಟ್ಕೊಂಡಿದ್ವಿ ಕೊಡಲಿಕ್ಕೆ ಅಂತ. ಇದೆಲ್ಲ ನಾನು ಒಂದು 2-3 ತಿಂಗಳು ಜಾಸ್ತಿ ಆಯಿತು, ಒಂದು 6 ತಿಂಗಳು 7 ತಿಂಗಳಾಯಿತು. ಒಂದು ಕವರಲ್ಲಿ ಹಾಕಿಟ್ಕೊಂಡಿದ್ದೆ. ಅದರದ್ದು ಅಲ್ಲೇ ಇಟ್ಟು ಇಟ್ಟು ಒಂಥರ ಸ್ಮೆಲ್ ಬರ್ತಾಯಿತ್ತು. ಹಾಗಾಗಿ ನಾನೆಲ್ಲ ವಾಶ್ ಮಾಡಿದ್ದು. ಹಾಗಾಗಿ ಇಲ್ಲಿ ತಂದು ಈಗ ಹಾಕಿದ್ದೇನೆ. ಇನ್ನು ಫೋಲ್ಡ್ ಮಾಡಿ ಅದನ್ನ ಈಗ ರಜೆ ಅಲ್ಲ ಹೇಗೂ ಕೂಡ, ಹಾಗಾಗಿ ಅಲ್ಲಿ ಅಂಗನವಾಡಿ ಎಲ್ಲ ಓಪನ್ ಇರ್ತದೆ. ಈಗ ನನಗೆ ಅವಳು ಋತುನನ್ನು ಕರ್ಕೊಂಡು ಹೋಗಿ ಅವಳು ಕೊಟ್ಟು ಬರಬೇಕು ಅಂಗನವಾಡಿಗೆ. ಹಾಗಾಗಿ ಈಗ ಇಲ್ಲಿ ವಾಶ್ ಮಾಡಿ ತಂದಿಟ್ಟು ಎಲ್ಲ ಕೊಡಲಿಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಇನ್ನೀಗ ಅದನ್ನು ಫೋಲ್ಡ್ ಮಾಡಬೇಕು. ನೋಡಿ, ಋತುನ ಫೇವ್ರೆಟ್ ಡ್ರೆಸ್. ಅವಳಿಗೆ ಕೊಡಲಿಕ್ಕೆ ಮನಸ್ಸಿಲ್ಲ ಇದನ್ನು, ಅದರೊಳಗೆ ತುಂಬ ಗಿಡ್ಡ ಆಗ್ತದೆ. ಹಾಗಾಗಿ ಕೊಡೋದು. ಫಂಕ್ಷನ್ ವೇರ್ ಇದು, ಪಾರ್ಟಿ ವೇರ್ ಇದು. ಆನ್ಲೈನಿಂದ ತಗೊಳ್ಳೋದು ಮಾತ್ರ. ನೋಡಿ ಬಂದ್ಲು, ಅಲ್ಲಿದ್ಲು ಹೊರಗಿದ್ಲು, ಇದನ್ನು ಹೇಳುವಾಗ ಬಂದ್ಲು. ಕೊಡುವಲ್ಲ ಋತ್ವ? ನೋಡಿ ಮನಸ್ಸೇ ಇಲ್ಲ ಅವಳಿಗೆ ಕೊಡಲಿಕ್ಕೆ. ಅದು ಸ್ವಲ್ಪ ಮಕ್ಕಳು ಹಾಕ್ಕೊಳ್ಳಿ ಎಲ್ಲ. ಕೆಲವರಿಗೆ ಪಾಪ ತುಂಬ ಆಸೆ ಇರ್ತದೆ ಹಾಕ್ಲಿಕ್ಕೆ ಅಂತ, ಚಾನ್ಸ್ ಸಿಕ್ಕಿರುವುದಿಲ್ಲ. ಹಾಗಾಗಿ ಅವರಾದ್ರೂ ಹಾಕ್ಕೊಳ್ಳಿ. ನಾವು ಸಹ ಏನು ತುಂಬ ದೊಡ್ಡವರೇನಲ್ಲ, ರಿಚ್ ಅಲ್ಲ. ಇವಳಿಗೆ ನಾನು ಜಾಸ್ತಿ ತಗೊಳ್ತೇನೆ ಡ್ರೆಸ್, ನನಗೆ ತಗೊಳ್ಳೋದಿಲ್ಲ. ನಾನು ಅವಳಿಗೆ ತುಂಬ ತಗೊಳ್ತೇನೆ ಹಾಕ್ಲಿ ಅಂತ.
आकाश कोई प्रेम कवि, मैं उसकी लकी कविता हूँ, मेरे जैसा कोई नहीं आया जन्म में कविता। छुना सके था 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 कोई मुझे, था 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 छुना सके कोई मुझे। छोरे तो हाय लग जाए अगर, छोरे तो हाय लग जाए अगर। Ton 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 चा चारी चा चारी पवन चारी पवन सन सन नन सन सन नन चा चारी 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 पवन।
ನೋಡಿ, ಎರಡು ಬ್ಯಾಗಲ್ಲಿ ಫುಲ್ ಆಯಿತು. ಆಮೇಲೆ ನಾನು ಇದು ಕೊಡೋದನ್ನು ನಾನು ವೀಡಿಯೋ ಮಾಡೋದಿಲ್ಲ. ನಾವು ಯಾವತ್ತೂ ಸಹ ಹಾಗೆ ಯಾವುದು ಏನು ಕೊಟ್ಟರು ಕೂಡ ನಾನು ವೀಡಿಯೋ ಮಾಡ್ತಾ ಇಲ್ಲ. ಈಗ ರೋಡಲ್ಲೆಲ್ಲ ಹೋಗುವಾಗ ಕೆಲವು ಭಿಕ್ಷೆ ಬೇಡುವುದನ್ನೆಲ್ಲ, ಈ ಭಿಕ್ಷೆ ಬೇಡೋರೆಲ್ಲ ಇರ್ತಾರೆ. ಅವರಿಗೆ ಅಂದರೆ ಈಗ ಅಲ್ಲಿ ಹತ್ತಿರ ಏನಾದ್ರು ಶಾಪ್ ಇಲ್ಲ ಅಂದರೆ ಅಲ್ಲಿ ನಾನು ಅವರಿಗೆ 10 ರುಪೀಸ್ ಆ ಥರ ಕೊಡ್ತೇನೆ. ನನ್ನ ಮಗಳ ಋತುನ ಕೈಯಲ್ಲೇ ಕೊಡಿಸ್ತೇನೆ. ಯಾಕಂದರೆ ಅವಳಿಗೆ ಗೊತ್ತಾಗಬೇಕು ಮುಂದೆಗೆ ನಾವು ಹೆಲ್ಪ್ ಮಾಡಬೇಕು ಅಂತ. ನಾನು ಕೊಟ್ಟರೆ ಅದಷ್ಟು ಅವಳಿಗೆ ನೆನಪಿರುವುದಿಲ್ಲ. ಅವಳ ಕೈಯಲ್ಲೇ ಕೊಡಿಸಿದ, ಅಮ್ಮ ಹೀಗೆ ಕೊಡಿಸ್ತಾ ಇದ್ದರು, ಆ ಥರ ಎಲ್ಲ ಇದು ಬರ್ತದೆ. ನೆಕ್ಸ್ಟ್ ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ಗುಣ. ಹಾಗೆ ಇದು ಇಲ್ಲಾಂದರೆ ಅಲ್ಲಿ ಶಾಪೆಲ್ಲ ಏನಿದ್ರೆ ಏನಾದರೂ ಇದ್ದರೆ ಒಂದು ಸಣ್ಣ ಬಾಟಲ್ ಒಂದು 20 ರುಪೀಸ್ ಇದೆಲ್ಲ ಜ್ಯೂಸ್ ಏನಾದರೂ, ಅದು ಮತ್ತು ಪಪ್ಸ್ ಏನಾದರೂ ಇದ್ದರೆ ಆ ಥರ, ಇಲ್ಲಾಂದರೆ ಬಿಸ್ಕೆಟ್, ಬೇಕರಿ ಇಲ್ಲಾಂದರೆ ಅಲ್ಲಿ ಹತ್ತಿರ ಬೇರೆ ಏನಾದ್ರು ಶಾಪ್ ಇದ್ದರೆ ಬಿಸ್ಕೆಟ್ ಮತ್ತು ಒಂದು ಸಣ್ಣ ಬಾಟಲ್ ಜ್ಯೂಸ್ ಆ ಥರ ಕೊಡ್ತೇವೆ. ದೊಡ್ಡದೆಲ್ಲ ಕೊಡಲಿಕ್ಕೆ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಹಾಗೆ ನಾವು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಹಾಗಾಗಿ ಅದು ಕೊಡ್ತೇವೆ. ಮತ್ತು ನಮ್ಮಲ್ಲೊಬ್ಬರು ಒಂದು ಅಜ್ಜಿ ಇದ್ದಾರೆ, ಅವರಿಗೆ ಕೂಡ ಯಾರಿಲ್ಲ. ಅವರೊಬ್ಬರೇ ಬೀಡಿ ಕಟ್ಟಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಹಾಗೆ ನಾನು ಹೋದಾಗ ಒಂದು 500 ರುಪೀಸ್ ಆ ಥರ ಎಲ್ಲ ಕೊಡ್ತೇನೆ ಆ ಕಡೆ ಹೋದರೆ. ಅದನ್ನೆಲ್ಲ ನಾನು ಇಷ್ಟರವರೆಗೆ ವೀಡಿಯೋ ಮಾಡಲಿಲ್ಲ, ಯಾರ ಹತ್ರ ಹೇಳಲೂ ಇಲ್ಲ. ವೀಡಿಯೋ ಹೋಗುದಿಲ್ಲ. ಇದೀಗ ಅಂಗನವಾಡಿ ಟೀಚರಿಗೆ ಕೊಡೋದಾಗಿರ್ಬೋದು, ಅಂಗನವಾಡಿ ಟೀಚರ್ ಕೈಯಲ್ಲಿ ಕೊಡೋದು, ಅದು ನಾನು ಅದನ್ನು ವೀಡಿಯೋ ಮಾಡಲಿಕ್ಕೆ ಹೋಗುದಿಲ್ಲ. ಅಥವಾ ನಾನು ಈಗ ಕೆಲವರು ಹೇಳ್ಬೋದು, ನೀವು ಇದನ್ನು ಕೊಡ್ತೀರಂತ ಏನು ಗ್ಯಾರಂಟಿ, ಸುಮ್ಮನೆ ವೀಡಿಯೋಕ್ಕೋಸ್ಕರ ಮಾಡೋದಂತ. ನನಗೆ ಯಾರನ್ನು ನಂಬಿಸಿ ಏನಾಗಬೇಕು ಅಂತಿಲ್ಲ. ನಾವು ಮಾಡೋ ಹೆಲ್ಪು ದೇವ್ರಿಗೆ ಗೊತ್ತಿದ್ದರೆ ಸಾಕಷ್ಟೇ. ಆ ದೇವರು ಒಂದಲ್ಲ ಒಂದು ಇದರಲ್ಲಿ ನನಗಿಲ್ಲ ಅಂದರೆ, ನಮಗೆ ಇಲ್ಲ ಅಂದರೆ ನಮ್ಮ ಮಕ್ಕಳಿಗಾದರೂ ಒಂದು ಕಡೆಯಲ್ಲಿ ಕಾಪಾಡ್ತಾರೆ. ಹಾಗಾಗಿ ನಮಗೆ ವೀಡಿಯೋ ಎಲ್ಲ ಮಾಡುವ ಅಗತ್ಯ ಇಲ್ಲ. ಈಗ ಇದನ್ನು ಟೀಚರ್ ಹತ್ರ ಕೊಟ್ಟು ಬರುದು ಅಂಗನವಾಡಿ. ಈಗಲ್ಲ, ಆ ಕಡೆ ಹೋಗ್ಲಿಕ್ಕೆ ಇರ್ತದೆ. ಅಂದರೆ ನಾವು ಮೊದಲು ಇದ್ದದ್ದು ನಮ್ಮದು ಓನ್ ಮನೆ, ಅದನ್ನೀಗ ರೆಂಟಿಗೆ ಕೊಟ್ಟಿದ್ದೇವೆ ಮೋರ್ಗನ್ಸ್ ಗೇಟಲ್ಲಿ. ಹಾಗಾಗಿ ಅಲ್ಲಿ ಇದೀಗ ನಾವಿರೋದು ರೆಂಟಿಗೆ, ಋತನಿಗೆ ಸ್ಕೂಲಿಗೆ ಹತ್ತಿರ ಆಗ್ತದೆ ಅಂತ. ಹಾಗಾಗಿ ನಮಗೆ ಅಲ್ಲೆಲ್ಲ ಎಲ್ಲ ಪರಿಚಯ, ಇಲ್ಲೆಲ್ಲ ಯಾರು ಪರಿಚಯ ಇಲ್ಲ. ಹಾಗಾಗಿ ಅಲ್ಲಿ ಇನ್ನು ಹುಡುಕಿಕೊಂಡೆಲ್ಲ ಹೋಗಬೇಕಲ್ಲ ಇಲ್ಲಿ. ಹಾಗಾಗಿ ನಾವಲ್ಲಿ ಅಂಗನವಾಡಿ ಅಲ್ಲಿ ಆದರೆ ಟೀಚರ್ಸ್ನವರದ್ದೆಲ್ಲ ಗುರ್ತ ಉಂಟು. ಹಾಗಾಗಿ ಅಲ್ಲಿ ನನಗೆ ಮೋರ್ಗನ್ಸ್ ಗೇಟಿಗೆ ಹೋಗ್ಲಿಕ್ಕಿರುವಾಗ ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕೆ ಇರ್ತದೆ, ಆವಾಗ ಕೊಡೋದು. ಈಗ ಅದನ್ನೆಲ್ಲ ವಾಶ್ ಮಾಡಿ, ಒಮ್ಮೆ ಎಲ್ಲ ಸರ್ಫಲ್ಲಿ ನೆನೆಸಿಟ್ಟು ವಾಶ್ ಮಾಡಿ ಈಗ ಚಂದ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಇದೆ ನಾಳ್ದು ಸಂಡೇ ಮಂಡೇ ಆ ಥರ, ಸಂಡೇ ಆಗಲಿಕ್ಕಿಲ್ಲ, ಅಂಗನವಾಡಿ ಬಂದಲ್ಲ, ಮಂಡೇ ಟ್ಯೂಸ್ಡೇ ಆ ಥರ ನೆಕ್ಸ್ಟ್ ವೀಕಲ್ಲಿ ಖಂಡಿತ ಇದನ್ನು ಕೊಟ್ಟು ಬರ್ತೇನೆ. ಹಾಗೆ ನಿಮಗೆ ನಿಮ್ಮ ಹತ್ರ ಸಹ ರಿಕ್ವೆಸ್ಟ್ ಮಾಡೋದು, ನೀವು ಸಹ ಓಲ್ಡ್ ಬಟ್ಟೆಯಲ್ಲಿದ್ದರೆ ಇದು ಸುಮ್ಮನೆ ಬಿಸಾಡ್ಲಿಕ್ಕೆ ಹೋಗಬೇಡಿ. ಯಾರಿಗಾದರೂ ಪಾಪದವರಿಗೆ ಕೊಡಿ. ಕೆಲವರು ಕೊಡ್ತಾರೆ, ಕೆಲವರು ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಯಾರಿಗಾದರೂ ಹೆಲ್ಪ್ ಆಗುವ ಹಾಗೆ ಕೊಟ್ಟು ಬಿಡಿ ಅದನ್ನು. ಅವರು ಖುಷಿ, ಆ ಮಕ್ಕಳು ಕೂಡ ತುಂಬ ಖುಷಿ ಪಡ್ತಾರೆ. ಮತ್ತು ಈ ಆಶ್ರಮದಿಂದ ಬರ್ತಾರೆ ಬರ್ತಾರೆ ಬಟ್ಟೆ ತಗೊಳ್ಳಿಕ್ಕೆಲ್ಲ, ಪ್ಲೀಸ್ ಅವ್ರಿಗೆ ಕೊಡ್ಲಿಕ್ಕೆ ಹೋಗ್ಬೇಡಿ. ಅವ್ರು ಖಂಡಿತ ಅದರಲ್ಲಿ 99% ಆಶ್ರಮದಿಂದ ಬಂದಿರೋದಿಲ್ಲ ಅವರು. ಮತ್ತೆ ಅದನ್ನು ಸ್ವಲ್ಪ ಕ್ಲೀನಿಂಗಿಗೆಲ್ಲ ಹಾಕಿ ಆಮೇಲೆ ರೋಡ್ ಸೈಡಲ್ಲಿ 50 ರುಪೀಸಿಗೆ, 30 ರುಪೀಸ್ ಆ ಥರ ಎಲ್ಲ ಸೇಲ್ ಮಾಡ್ತಾರೆ. ನಾನು ತುಂಬ ಆ ಥರ ಇನ್ಸಿಡೆಂಟ್ ನಡೆದಿದೆ. ನಾನು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ದೇನೆ. ನೀವು ಖಂಡಿತ ಆಶ್ರಮದವರಿಗೆ ಅಂತ ನೀವು ಕೊಡ್ಲಿಕ್ಕೆ ಹೋಗಬೇಡಿ, ಆಶ್ರಮದವರು ಬಂದರು ಅಂತ. ಅಷ್ಟು ನಿಮಗೆ ಮನಸ್ಸಿದ್ರೆ ಆಶ್ರಮದವರಿಗೆ ಕೊಡಬೇಕು ಅಂತ ಇದ್ದರೆ ಎಲ್ಲ ಊರಲ್ಲಿ ಆಶ್ರಮ ಇರ್ತದೆ, ನೀವೇ ಹೋಗಿ ಆಶ್ರಮಕ್ಕೆ ಕೊಟ್ಟು ಬನ್ನಿ, ಅವ್ರು ಖಂಡಿತ ತಗೊಳ್ತಾರೆ. ಹಾಗಾಗಿ ನೀವು ಆಶ್ರಮದವರು ಬಂದರು ಅಂತ ಅವ್ರ ಹತ್ರ ಕೊಡಲಿಕ್ಕೆ ಮಾತ್ರ ಹೋಗಬೇಡಿ ಪ್ಲೀಸ್. ಓಕೆ, ನಾವಿನ್ನು ಊಟ ಮಾಡೋದು. ಬಸಳೆ ಮತ್ತು ಹುರುಳಿ ಪದಾರ್ಥ ಮಾಡಿ ಇಟ್ಟಿದ್ದೇನೆ. ಅದರಲ್ಲಿ ನನಗಿಷ್ಟ ತುಂಬ, ನಮ್ಮಮ್ಮ ಮಾಡ್ತಾಯಿದ್ರು, ಒಳ್ಳೆ ಖುಷಿ ಆಗ್ತಿತ್ತು ತಿನ್ನಲಿಕ್ಕೆ. ಹಲಸಿನ ಬೀಜ ಹಾಕಿದರೆ ಒಳ್ಳೆಯದಾಗ್ತದೆ, ಖಾಲಿ ಬಸಳೆ ಮತ್ತು ಹಲಸಿನ ಬೀಜ. ನಮಗೆ ಹಲಸಿನ ಹಣ್ಣು ಎಲ್ಲಿ ಸಹ ಸಿಗಲಿಲ್ಲ, ಹಾಗಾಗಿ ಹುರುಳಿ ಹಾಕಿ ಮಾಡ್ತಾ ಇರೋದು. ಇದನ್ನು ತೆಗೆದಿಡ್ತೇನೆ.
ನೋಡಿ, ಸರ್ಕಲ್ ಮಾಡಿದ್ದಾನೆ ಇದರಲ್ಲಿ.
ಇವಳೊಂದು ಎಡೆಗೆ.
ಒಂದು ಮೇಕಪ್.
ಹಾಗಾಗಿ ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತೇನೆ. ಇನ್ನು ನೆಕ್ಸ್ಟ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಗೆ ಸೈಡಲ್ಲಿರೋ ಬೆಲ್ಲನ್ನು ಟಿಂಗ್ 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 ಅಂತ ಕ್ಲಿಕ್ ಮಾಡಿ. Bye bye, take care, see you. ಹೆಚ್ಚದು.
<laughs>